ನಮಸ್ತೆ ವೀಕ್ಷಕರೇ, ಈ ದಿನ ಕಾಡಿನಲ್ಲಿ ಇರುವಂಥ ವನ್ಯ ಜೀವಿಗಳ ಹಸಿವನ್ನು ನೀಗಿಸುವುದಕ್ಕೆ ಅಂತ ಇವತ್ತು ದಾನಿಗಳು ನೀಡಿದಂಥ ಹಣ್ಣು ಆಹಾರಗಳನ್ನು ತಂದು ವಿಶೇಷವಾದಂಥ ಒಂದು ವನಕ್ಕೆ ಬಂದು ಇವತ್ತು ಆ ಪ್ರಾಣಿ ಪಕ್ಷಿಗಳನ್ನು ಹಸಿವು ನೀಗಿಸುವಂಥ ಸೇವೆಗಳನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ಪ್ರಕೃತಿಯಲ್ಲಿ ಇರುವಂಥ ಕಾಡು ಪ್ರಾಣಿಗಳನ್ನು ಯಾಕಪ್ಪ ಸಂರಕ್ಷಣೆ ಮಾಡಬೇಕು ಅಂದರೆ, ಪ್ರಕೃತಿ ಕಾಯಿ, ಪ್ರಕೃತಿ ನಿನ್ನನ್ನು ಕಾಯುತ್ತೆ ಎಂಬ ಒಂದು ನಂಬಿಕೆಯಿಂದ ಇವತ್ತು ಆ ಪ್ರಕೃತಿಯಲ್ಲಿ ಇರುವಂಥ ಬ್ರಹ್ಮಾಂಡ ಸಕಲ ಜೀವರಾಶಿಗಳಿಗೂ ಕೂಡ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ನಾನು ನಮ್ಮ ತಂಡದವರು ದಿನನಿತ್ಯ ಮಾಡ್ತಾ ಇದ್ದೀವಿ ಬಂಧುಗಳೇ. ಅದಕ್ಕಾಗಿ ನೀವು ಕೂಡ ನಮ್ಮ ಜೊತೆ ಬಂದು ಆ ಪ್ರಾಣಿ ಪಕ್ಷಿಗಳಿಗೆ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ಮಾಡಲಿ ಅಂತ ಈ ಸಂದೇಶವನ್ನು ನಿಮಗೆ ನೀಡ್ತಾ ಇದ್ದೀನಿ. ಅದಕ್ಕಾಗಿ ಪ್ರಕೃತಿಯಲ್ಲಿ ಇರುವಂಥ ಸಕಲ ಜೀವರಾಶಿಗಳು ಮತ್ತು ಮರಗಿಡಗಳು ಹಲವಾರು ಪ್ರಕೃತಿಯನ್ನು ಕಾಪಾಡುವಂಥ ಕೆಲಸವನ್ನು ನಾವು ಮಾಡಬೇಕು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಪ್ರಕೃತಿ ಉಳಿಯುತ್ತೋ ಉಳಿಯೋದಿಲ್ವೋ ಅದು ನಮಗೆ ಗೊತ್ತಿಲ್ಲ. ಹಂಗಾಗಿ ಮುಂದಿನ ಪ್ರಕೃತಿ ಉಳಿವಿಗಾಗಿ ನಾವೆಲ್ಲರೂ ಕೂಡ ಈ ಕಾಡಿನ ಮರಗಳನ್ನು, ಕಾಡಿನ ಪ್ರಾಣಿ ಪಕ್ಷಿಗಳನ್ನು ಸಂರಕ್ಷಣೆ ಮಾಡುವಂಥ ಕೆಲಸ ನಮ್ಮಿಂದ ಆಗಬೇಕು. ಅದಕ್ಕಾಗಿ ಪ್ರತಿ ವರ್ಷವೂ ಕೂಡ ಕನ್ನಡ ಸರ್ಕಾರಿ ಶಾಲೆಗಳಿಗೆ ಗಿಡ ಹಾಕ್ಸುವಂಥದ್ದು, ಕಾಡುಗಳಲ್ಲಿ ಗಿಡ ಹಾಕ್ಸುವಂಥದ್ದು, ಆ ಕಾಡಿನ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸುವಂಥದ್ದು, ಆ ಕಾಡಿನ ಪ್ರಾಣಿ ಪಕ್ಷಿಗಳು ಹಸಿವು ನೀಗಿಸ್ಕೊಂಡು ಅವು ಪ್ರಕೃತಿಯಲ್ಲಿ ಸಮೃದ್ಧಿಯಾಗಿದ್ದರೆ ನಾವು ಕೂಡ ನಾಡಲ್ಲಿ ಸಮೃದ್ಧಿಯಿಂದ ಉಸಿರಾಡ್ಕೊಂಡು ಚೆನ್ನಾಗಿರ್ಬೋದು. ಆ ಭಾವನೆ ನಮ್ಮಲ್ಲಿರಬೇಕು. ಪ್ರಕೃತಿಯಲ್ಲಿ ಇರುವಂಥ ಮರಗಿಡಗಳು, ಪ್ರಕೃತಿಯಲ್ಲಿರುವಂಥ ಪ್ರಾಣಿ ಪಕ್ಷಿಗಳು ಸಮೃದ್ಧಿಯಾಗಿದ್ದರೆ ನಾವು ಕೂಡ ನಾಡಿನಲ್ಲಿ ಸಮೃದ್ಧಿಯಿಂದ ಜೀವಿಸಬಹುದು. ಅದಕ್ಕಾಗಿ ಈ ಪ್ರಕೃತಿಯನ್ನು ಕಾಯುವಂಥ ಕೆಲಸವನ್ನು ನಾವು ನೀವು ಎಲ್ಲ ಸೇರಿ ಮಾಡಬೇಕು ಅಂತ ಹೇಳ್ತಾ, ಈ ದಿನ ನನ್ನ ವನ್ಯಜೀವಿಗಳಿಗೆ ಹಸಿವು ನೀಗಿಸುವಂಥ ಸೇವೆಗೆ ಸಹಕರಿಸಿದಂಥ ಭಕ್ತಾದಿಗಳಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.